ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ sambar pudi. ಆ್ಯಕ್ಚುಲಿ ನಾವು ಅಂಗಡಿಗಳಲ್ಲೆಲ್ಲ ತೊಗೊಂಬಂದು ಮಾಡ್ತೀವಿ. ಸಾಂಬಾರುಗಳು ತುಂಬ ರುಚಿಯಾಗಿರೋದಿಲ್ಲ, ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಮನೆಯಲ್ಲಾದರೆ ನಾವು ವರ್ಷಕ್ಕಾಗಷ್ಟು ಮಾಡ್ಕೋಬೋದು. ಮೆಜರ್ಮೆಂಟ್ ನೋಡೋಣ ಬನ್ನಿ. ಅರ್ಧ kg ಧನಿಯಾ ತೊಗೊಂಡಿದ್ದೆ. ಇದು ಗುಂಟೂರು ಮೆಣಸೆಕಾಯಿ ಖಾರ ಇರುತ್ತಲ್ವ, ಅದನ್ನು ಸಹ ಕರೆಕ್ಟು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದು ಬೇಡಿಗೆ ಮೆಣಸೆಕಾಯಿ ಒಂದು 200 ಗ್ರಾಮು ಇಲ್ಲ ಒಂದು 150 ಗ್ರಾಮ್ ಹಾಕ್ಕೊಳ್ಳಿ. ನಾನಿಲ್ಲಿ ಎಷ್ಟು ಕ್ವಾಂಟಿಟಿಗೆ ಮಾಡ್ತಾಯಿದ್ದೀನಿ ಅಂದರೆ ಅರ್ಧ kg ಧನಿಯಂಗೆ ಮಾಡ್ತಾಯಿದ್ದೀನಿ. ಈಗ ತೊಗರಿಬೇಳೆ ಬಂದರೆ 1/4 kg ತೊಗರಿಬೇಳೆಯನ್ನು ಹಾಕ್ಕೊಳ್ಳೋಣ. ಜೀರಿಗೆ ಒಂದು 300 ಗ್ರಾಮ್ ಜೀರಿಗೆ, ಕೆಲವರು 1/4 kgನೂ ಹಾಕ್ಕೊಳ್ತಾರೆ, ಹಾಕ್ಕೊಳ್ಳಿ. ಕಡಲೆಬೇಳೆ, ಇದು ಹೆಸರುಬೇಳೆ, ಇದು ಎಲ್ಲದನ್ನು ಒಂದು 150 ಗ್ರಾಮ್ 150 ಗ್ರಾಮು. ಇದು ಸಾಸಿವೆ 50 ಗ್ರಾಮು, ಮೆಂತ್ಯ ಒಂದು 25 ಗ್ರಾಮು, ಚಕ್ಕೆ, ಮೆಣಸು ಇದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಒಂದು 3-3 ಟೀ ಸ್ಪೂನ್ ಹಾಕ್ಕೊಳ್ಳಿ. ಒಂದು ಹಿಂಗು ಡಬ್ಬವನ್ನು ತೊಗೊಂಡಿದ್ದೀನಿ. ಇದಿಷ್ಟು ತೊಗೊಂಡಿದ್ದಾದಮೇಲೆ ಇದು ಅರಶಿನ ಕೊಂಬು 100 ಗ್ರಾಮ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನು ಒಣಗಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಾದರೆ ನೋಡ್ತಾ ಇರ್ಬೋದು ನೀವು, ಒಂದು 95-100 ಗ್ರಾಮ್ ಆಗಷ್ಟು ಹಾಕ್ಕೊಳ್ಳಿ. ಇದಿಷ್ಟು ಕರೆಕ್ಟ್ ಮೆಜರ್ಮೆಂಟು. ಅರ್ಧ kg ಧನಿಯಾಗೆ ಅರ್ಧ kg ಸಮ ಪ್ರಮಾಣದಲ್ಲಿ ಖಾರ ಇರೋ ಮೆಣಸೆಕಾಯಿ, ಒಂದು 200 ಗ್ರಾಮ್ ಆಗೋಷ್ಟು ಬ್ಯಾಡಗಿ ಮೆಣಸೆಕಾಯಿ ಕಲ್ಲರ್ಗೆ, ಕಾಳುಗಳೆಲ್ಲ 150 ಗ್ರಾಮ ಹಾಕ್ಕೊಳ್ಳಿ. ತೊಗರಿಬೇಳೆ ಮಾತ್ರ 1/4 kg ಹಾಕ್ಕೊಳ್ಳಿ, ಸಾಂಬಾರು ಟೇಸ್ಟ್ ಕೊಡುತ್ತೆ. ಈಗ ಹುರಿಯೋ ಪ್ರಮಾಣ ಅಂದರೆ ಕರೆಕ್ಟಾಗಿ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಒಂದು ಧನಿಯಾ ಅರ್ಧ kg ಇದೆ, ಎರಡು ಭಾಗ ಮಾಡ್ಕೊಳ್ಳಿ, 1/4-1/4 kg ಆಗೋಷ್ಟು ಮಾಡಿಕೊಂಡು ಹೆಂಗೆ ಹುರಿಬೇಕಂದ್ರೆ ನಾವು ಕೆಂಪಗಿರಬೇಕು ಅಷ್ಟು, ಈ ಸಿಡಿತೈತಲ್ಲ ಚಿಟಪಟ ಅಂತ, ಆ ರೀತಿ ಸಿಡಿದ್ರೆ ಸಾಕಾಗುತ್ತೆ. ನೋಡಿಕೊಂಡು ಹದವಾಗಿ ಹುರಿದ್ರೆ ಪುಡಿ ಒಂದು 5 ವರ್ಷ ಇಟ್ಟರು ಗೂಡಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಪುಡಿ. ನಾವು ಬೇರೆ ಎಲ್ಲ ಅಂಗಡಿಗಳಲ್ಲಿ ತಂದರೆ ಪ್ರಿಸರ್ವೇಟಿವ್ ಮಾಡಿ ಇಟ್ಟಿರ್ತಾರೆ, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ನಾವು ಈ ರೀತಿ ಕಣ್ಣಾರೆ ನೋಡಿ ಹುರ್ಕೊಂಡು ಮಾಡಿ ಸಾಂಬಾರು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ.
ನಿಮಗೇನಾದರೂ ಸಾಂಬಾರು ಪುಡಿ ಬೇಕಂದರೆ ನಾನು ಇದು ನಂಬರನ್ನು ಹಾಕಿರ್ತೀನಿ, ನೀವು ಆರ್ಡರ್ ಮಾಡ್ಕೊಳ್ಬೋದು ಬೇಕಾದರೆ. ಸೊ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ ಮನೆಯಲ್ಲಿ ಮಾಡಿಕೊಂಡ್ರೆ. ನೋಡಿ, ಈ ಹದದಲ್ಲಿ ಬೇಳೆಗಳನ್ನು ಅಷ್ಟೇ ಈ ರೀತಿ ಬ್ರೌನ್ ಕಲರ್ ತಿರುಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗುತ್ತೆ. ಎಲ್ಲ ರೀತಿ ಬೇಳೆಕಾಳುಗಳು, ಹೆಸರು ಕಾಳು ಬದಲು ಹೆಸರು ಬೇಳೆ ಹಾಕಿದ್ದೀನಿ, ಕಡಲೆಕಾಳು ಬದಲು ಕಡಲೆ ಬೇಳೆ ಹಾಕಿದ್ದೀನಿ. ತೊಗರಿಬೇಳೆ ನಾನು ಹೇಳ್ದಾಗೆ ಒಂದು 1/4 kg ಹಾಕ್ಕೊಳ್ಳಿ, ಸಾರಿ ಅರ್ಧ kg ಹಾಕ್ಕೊಳ್ಳಿ ತೊಗರಿಬೇಳೆ. ಇನ್ನು ಉಳ್ದಿರೋ ಅಂತಹ ಕಾಳುಗಳೆಲ್ಲ ಕಾಲು ಕಾಲು kg, ಸಾರಿ 1/4 kg ತೊಗರಿಬೇಳೆ ಹಾಕ್ಕೊಳ್ಳಿ. 150 ಗ್ರಾಮ್ 150 ಗ್ರಾಮ್ ಅಷ್ಟು ಬೇರೆ ಎಲ್ಲ ಬೇಳೆಗಳನ್ನು ಹಾಕ್ಕೊಳ್ಳಿ. ಮೆಂತ್ಯ ಒಂದು 50 ಗ್ರಾಮಿಗೆ ಸ್ವಲ್ಪ ಕಮ್ಮಿಯನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಕೆಂಪಗೆ ಹುರ್ಕೊಳ್ಬೇಕು. ಹುರ್ಕೊಂಡ್ಮೇಲೆ ಎಲ್ಲ ಒಂದಕ್ಕೆ ಸೇರಿಸ್ಕೊಳ್ಳೋಣ. ಸಾಸಿವೆನೂ ಅಷ್ಟೇ ನೋಡಿ, ಈ ರೀತಿ ಕಲ್ಲರ್ ಚೇಂಜಾಗಿ ಈ ಸಾಂಬಾರಲ್ಲಿ ಸಿಡಿತೈತಲ್ಲ ಚಿಟಪಟ ಅನ್ನೋ ಥರ, ಆ ರೀತಿ ಸಿಡಿಬೇಕು. ಸಾಸಿವೆನೂ ಅಷ್ಟೇ. ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡು ಕೊನೆಯಲ್ಲಿ ಇದು ಅರಶಿನ ಕೊಂಬು ಒಂದು 100 ಗ್ರಾಮ್ ಆಗಷ್ಟು ಅರಶಿನ ಕೊಂಬು, ಕಲ್ಲರ್ ಬೇಕಲ್ವ, ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಮೆಣಸು ಅಷ್ಟೇ ಚಿಟಪಟ ಅನ್ನಬೇಕು ಅಲ್ಲಿವರೆಗೂ ಚೆನ್ನಾಗಿ. ಸ್ಟೌವನ್ನು ನೀವು ನೋಡ್ತಾ ಇರ್ಬೋದು, ಮಧ್ಯ ಉರಿಯಲ್ಲಿ ಇಟ್ಕೊಂಡು ಒಂದು ಪೇಷನ್ಸಿಂದ ಹುರ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ವರ್ಷ ಪೂರ್ತಿ ಯೂಸ್ ಮಾಡ್ತೀವಲ್ವ, ಸ್ವಲ್ಪ ಏನಾನ ಹಸಿ ಇತ್ತಂದರೆ ಸಾಂಬಾರು ಪುಡಿ ಗೂಡು ಬಂದ್ಬಿಡುತ್ತೆ. ಇದಾದಮೇಲೆ ಗಸಗಸೆ ಒಂದು 25 ಗ್ರಾಮ್ ಆಗಷ್ಟು ಗಸಗಸೆಯನ್ನು ಹಾಕ್ಕೊಳ್ಳೋಣ. ಅದನ್ನು ಸಹ ಸಿಡಿಬೇಕು ಚೆನ್ನಾಗಿ ಚಿಟಪಟ ಅನ್ನೋ ರೀತಿ. ಚೆನ್ನಾಗಿ ಸಿಡಿಯೋವರೆಗೂ ಮಧ್ಯ ಉರಿಯಲ್ಲಿ ಸ್ಟವನ್ನು ಇಟ್ಕೊಂಡು ಇದನ್ನು ಸಹ ಫ್ರೈ ಮಾಡಿ ಹಾಕ್ಕೊಳ್ಳೋಣ. ಅದಾದಮೇಲೆ ಅಕ್ಕಿ ಒಂದು 25 ಗ್ರಾಮ್ ಆಗಷ್ಟು ಅಕ್ಕಿ, ಸ್ವಲ್ಪ ಗೂಡಿಲ್ಲದೆ ಇರೋದು ನೋಡಿ ಹಾಕ್ಕೊಳ್ಳಿ. ಇದೆಲ್ಲ ಆದಮೇಲೆ ಕೊನೆಯದಾಗಿ ಮೆಣಸೆಕಾಯಿ ಹುರಿಯೋ ಪ್ರೋಸೆಸ್ಸು. ಸಾಂಬಾರು ಪುಡಿ ಹುರಿಯೋವಾಗ ಮೆಣಸೆಕಾಯಿ ಹುರಿಯೋದೇ ಒಂದು ದೊಡ್ಡ ಟೆನ್ಷನ್ ಅಂದ್ಕೊಳ್ತಾರೆ. ಈ ಮೆಥಡಲ್ಲಿ ಹುರಿರಿ, ಸ್ವಲ್ಪನೂ ಘಾಟ್ ಬರೋದಿಲ್ಲ. KG ಗಟ್ಟಲೆ ಮೆಣಸೆಕಾಯಿ ಹುರಿದ್ರೂ ಘಾಟ್ ಬರೋಲ್ಲ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಆ ತೋಟ ಏನಿರುತ್ತೆ ಎಲ್ಲ ಕಟ್ ಮಾಡಿ ಸ್ವಲ್ಪ ಸ್ವಲ್ಪನೇ ನಾವು ಸಾಂಬಾರಿಗೆ ಬಳಸ್ತೀವಲ್ವ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿನೂ ಹಾಕ್ಕೊಂಡು ಕೆಲವರು ಒಂದೇ ಸಾರಿ ಹುರ್ಕೊಳ್ತಾರೆ. ನಾನು ಎರಡು ಭಾಗ ಮಾಡಿಕೊಂಡು ಡಿವೈಡ್ ಮಾಡ್ಕೊಂಡು ನೋಡಿ ಈ ರೀತಿ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ಕುಲುಕ್ತಾ ಬಂದರೆ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಳ್ಳುತ್ತೆ. ಅದು ಒಂದು ಘಾಟು ಬರಬಾರ್ದು, ಹೊಗೆ ಬರೋ ಅಷ್ಟರಲ್ಲಿ ನಮಗೆ ಗೊತ್ತಾಗುತ್ತೆ. ಆ ರೀತಿ ಹುರ್ಕೊಂಡು ಕೊನೆಯದಾಗಿ ಬ್ಯಾಡಿಗೆ ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಎಲ್ಲನೂ ಫೈನಲಿ ಹುರಿದ್ಬಿಟ್ಟು ಒಂದು ಅಗಲ ಇರೋವಂತಹ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೆ. ಒಂದು ಸಾರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಡೋಣ. ಈ ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಕೆಲವರು ಮೆಣಸಿನ್ಕಾಯಿ ಪುಡಿ ಮಾಡಿ ಹಾಕಿ ಕಳಿಸ್ತಾರೆ, ಮಷಿನ್ಗಳಲ್ಲಿ ಹಾಕಲ್ಲ ಅಂತ. ಇಲ್ಲಿ ನಮ್ಮ ಮನೆ ಹತ್ರ ಹಾಗೆ ಹಾಕ್ಕೊಡ್ತಾರೆ. ನಾನು ಅದರಿಂದ ಮೆಣಸಿನ್ಕಾಯಿ ಸಮೇತನೇ ಹಾಕ್ಕೊಟ್ಟು ಕಳಿಸ್ತೀನಿ. ಚೆನ್ನಾಗಿ ನುಣ್ಣಗೆ ಹಾಕ್ಕೊಡ್ತಾರೆ.
ನೋಡಿ, ಈ ರೀತಿ ಧನಿಯಾ, ಮೆಣಸಿನ್ಕಾಯಿ, ಆ ಕಾಳು ಕಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ದೊಡ್ಡ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ರೆ ಪುಡಿ ರೆಡಿ ಆಗುತ್ತೆ. ಅವತ್ತೇ ಹುರಿದು ಅವತ್ತೇ ಹಾಕ್ಸ್ಕೊಂಬಿಡಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹುರಿದ್ಬಿಟ್ಟು ಬಿಸಿಲಲ್ಲಿ ಹಾಕಿ ಮತ್ತೆ ನಾಳೆ ಮಷೀನಿಗೆ ಕಳಿಸ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಸೊ ಇದೆಲ್ಲ ಹಾಕಿ ಮತ್ತೆ ಇನ್ನೊಂದು ಸಾರಿ ಮಿಕ್ಸ್ ಮಾಡಿ ಹಿಂಗು ಈ ಲಾಸ್ಟಲ್ಲಿ ಹಿಂಗುವನ್ನು ಹಾಕ್ಕೊಳ್ಳೋಣ. ಹಿಂಗು ಏನು ಹುರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಮಷಿನ್ ಕಳಿಸೋ ಅಂಥ ಟೈಮಲ್ಲಿ ಹಿಂಗನ್ನು ಹಾಕೋಣ. ನೋಡಿ, ನಮ್ಮ ಮನೆಯವ್ರು ಹಾಕ್ಸ್ಕೊಂಬಂದರು. ನಾನು ಹಾಕ್ಬಿಟ್ಟು ಹಾಗೇ ನಾನು ಜರಡಿ ಮಾಡಿ ಇಡೋದಿಲ್ಲ. ಇವತ್ತು ನೈಟ್ ಪೂರ್ತಿ ಕವರ್ ಮೇಲೆ ಹಾಕಿ ಬಿಟ್ಟು ಬೆಳಗ್ಗೆ ಮಾತ್ರ ನಾನು ಜರಡಿ ಮಾಡಿ ಹಾಕ್ತೀನಿ. ಚೆನ್ನಾಗಿ ಪುಡಿ ಒಣಗಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ನೀವೆಲ್ಲರೂ ಅಷ್ಟೇ ಹಾಗೆ ಮಾಡ್ಕೊಳ್ಳಿ. ಪುಡಿ ಹಾಕ್ಸ್ಕೊಂಬಂದಮೇಲೆ ಒಂದು ಕವರಲ್ಲಿ ಹಾಕಿಬಿಟ್ಟು ಗಾಳಿಗೆ ಬಿಟ್ಟು ಜರಡಿ ಮಾಡಿಬಿಟ್ಟು ನೋಡಿ ಈ ರೀತಿ ಬಾಕ್ಸ್ಗೆ ಹಾಕಿ ಟೈಟಾಗಿ ಮಿಕ್ಸ್ ಈ ರೀತಿ ಹದ್ಮಿ ಹಾಕ್ಕೊಳ್ಳಿ. ನೋಡಿ, ಅರ್ಧ ಅರ್ಧ ಕೆಜಿಗೆ ಇಷ್ಟ ಆಯಿತು. ನಮ್ಮ ಮನೇಲಿ ವರ್ಷಕ್ಕಾಗಷ್ಟು ಕರೆಕ್ಟಾಗಿ ಆಗುತ್ತೆ ಸಾಂಬಾರು ಪುಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.